1830ರಲ್ಲಿ ಬ್ರಿಟಿಷ್ ಸರ್ಕಾರದ ಥಾಮಸ್ ಬ್ಯಾಬಿಂಗ್ಟನ್ ಮ್ಯಾಕೆಲೆ ಶಿಕ್ಷಣ ವ್ಯವಸ್ಥೆಯನ್ನು ಭಾರತಕ್ಕೆ ತಂದರು. ಇದಕ್ಕೆ ಕಾರಣ ಬ್ರಿಟಿಷರಿಗೆ ಭಾರತೀಯರೊಂದಿಗೆ ಸಂಭಾಷಣೆ ಮಾಡುವುದು ತುಂಬಾ ಕಷ್ಟವಾಗುತ್ತಿತ್ತು. ಅವರಿಗೆ ಅವರ ಕೈಕೆಳಗೆ ಕೆಲಸ ಮಾಡುವ ಜನರಿಗೆ ಇಂಗ್ಲಿಷ್ ಕಲಿಸುವುದು ಅನಿವಾರ್ಯವಾಗಿತ್ತು. ಅವರಿಗೆ ಅವರು ಹೇಳಿದಂತೆ ಕೇಳುವ, ಸಮಯ ಪಾಲನೆ ಮಾಡುವ, ಪ್ರಶ್ನೆ ಮಾಡದ ಜನಗಳು ಬೇಕಾಗಿತ್ತು. ಆದರೆ ವಿಪರ್ಯಾಸ ಸಂಗತಿ ಎಂದರೆ ನಾವು ಇಂದಿಗೂ ಅದೇ ಶಿಕ್ಷಣ ವ್ಯವಸ್ಥೆಯನ್ನು ಫಾಲೋ ಮಾಡುತ್ತಿದ್ದೇವೆ. ಹೀಗಾಗಿ ಈ ಶಿಕ್ಷಣ ವ್ಯವಸ್ಥೆ ಹಲವಾರು ಸವಾಲುಗಳನ್ನು ಎದುರಿಸುತ್ತಿದೆ. ನಾವು ಕೆಲವು ಪ್ರಮುಖ ಸಮಸ್ಯೆಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡಿದ್ದೇವೆ. ಎ. ಪ್ರವೇಶ ಮತ್ತು ಸಮಾನತೆ. 1. ಗ್ರಾಮೀಣ ನಗರ ವಿಭಜನೆ. ಗುಣಮಟ್ಟದ ಶಿಕ್ಷಣವು ಹೆಚ್ಚಾಗಿ ನಗರ ಪ್ರದೇಶಗಳಲ್ಲಿ ಕೇಂದ್ರೀಕೃತವಾಗಿದ್ದು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ದೊರಕುತ್ತಿಲ್ಲ. 2. ಲಿಂಗ ಅಂತರ. ಹುಡುಗಿಯರು SSLC ಮತ್ತು PUCಯಲ್ಲಿ ಉತ್ತಮ ಅಂಕ ಗಳಿಸಿದರೂ ಉನ್ನತ ಶಿಕ್ಷಣದಲ್ಲಿ ಕಡಿಮೆ ದಾಖಲಾತಿ ಹೊಂದುತ್ತಿದ್ದಾರೆ. 3. ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆ. ಬಡ ಹಿನ್ನೆಲೆಯ ಮಕ್ಕಳು ಗುಣಮಟ್ಟದ ಶಿಕ್ಷಣವನ್ನು ಪಡೆಯಲು ಅಡೆತಡೆಗಳನ್ನು ಎದುರಿಸುತ್ತಿದ್ದಾರೆ. ಬಿ. ಗುಣಮಟ್ಟ ಮತ್ತು ಪ್ರಸ್ತುತತೆ. 1. ಮಾತಿನ ಕಲಿಕೆ. ಕಂಠಪಾಠ ಮತ್ತು ಪರೀಕ್ಷೆಗಳಿಗೆ ಹೆಚ್ಚಿನ ಒತ್ತು ನೀಡುವುದು ಮಕ್ಕಳನ್ನು ಕ್ರಿಟಿಕಲ್ ಮತ್ತು ಕ್ರಿಯೇಟಿವ್ ಥಿಂಕಿಂಗ್ನಿಂದ ದೂರ ಸರಿಸುತ್ತಿವೆ. 2. ಹಳೆಯದಾದ ಪಠ್ಯಕ್ರಮ. ಪ್ರಸ್ತುತ ಉದ್ಯಮದ ಅಗತ್ಯತೆಗಳು ಅಥವಾ ಜಾಗತಿಕ ಪ್ರವೃತ್ತಿಗಳೊಂದಿಗೆ ಇಂದಿನ ಪಠ್ಯಕ್ರಮ ಹೊಂದಿಕೆಯಾಗುತ್ತಿಲ್ಲ. 3. ಶಿಕ್ಷಕರ ತರಬೇತಿ ಮತ್ತು ಕೊರತೆ. ಪರಿಣಾಮಕಾರಿ ಸೂಚನೆ ನೀಡಲು ಉತ್ತಮ ತರಬೇತಿ ಪಡೆದ ಮತ್ತು ಪ್ರೇರಿತ ಶಿಕ್ಷಕರ ಕೊರತೆ ಇದೆ. ಸಿ. ಮೂಲಸೌಕರ್ಯ ಮತ್ತು ಸಂಪನ್ಮೂಲಗಳು. 1. ಮೂಲ ಸೌಕರ್ಯಗಳ ಕೊರತೆ. ಅನೇಕ ಶಾಲೆಗಳಲ್ಲಿ ಸಾಕಷ್ಟು ತರಗತಿ ಕೊಠಡಿಗಳು, ಗ್ರಂಥಾಲಯಗಳು, ಲ್ಯಾಬ್ಗಳು, ನೈರ್ಮಲ್ಯ ಮತ್ತು ಡಿಜಿಟಲ್ ಮೂಲಸೌಕರ್ಯಗಳ ಕೊರತೆ ಇದೆ. 2. ದೊಡ್ಡ ವರ್ಗ ಗಾತ್ರಗಳು. ಹೆಚ್ಚಿನ ವಿದ್ಯಾರ್ಥಿ ಶಿಕ್ಷಕರ ಅನುಪಾತವು ವೈಯಕ್ತಿಕ ಗಮನ ಮತ್ತು ಪರಿಣಾಮಕಾರಿ ಕಲಿಕೆಗೆ ಅಡ್ಡಿಯಾಗುತ್ತಿದೆ. 3. ಅಸಮಾನ ಧನ ಸಹಾಯ. ಖಾಸಗಿ ಸಂಸ್ಥೆಗಳಿಗೆ ಹೋಲಿಸಿದರೆ ಸಾರ್ವಜನಿಕ ಶಾಲೆಗಳು ಸಾಮಾನ್ಯವಾಗಿ ಕಡಿಮೆ ಅನುದಾನವನ್ನು ಹೊಂದುತ್ತಿವೆ. ಡಿ. ಉದ್ಯೋಗದ ಮೇಲೆ ಕೇಂದ್ರೀಕರಣ. 1. ಸೀಮಿತ ವೃತ್ತಿಪರ ತರಬೇತಿ. ಬದಲಾಗುತ್ತಿರುವ ಉದ್ಯೋಗ ಮಾರುಕಟ್ಟೆಗೆ ಪ್ರಾಯೋಗಿಕ ಕೌಶಲ್ಯ ಮತ್ತು ಉದ್ಯೋಗ ನಿರ್ದಿಷ್ಟ ಜ್ಞಾನದ ಮೇಲೆ ಒತ್ತು ನೀಡದಿರುವುದು. 2. ಹೊಂದಿಕೆಯಾಗದ ಕೌಶಲ್ಯಗಳ ಅಂತರ. ಪದವೀಧರರ ಕೌಶಲ್ಯಗಳು ಸಾಮಾನ್ಯವಾಗಿ ಉದ್ಯಮದ ಅವಶ್ಯಕತೆಗಳನ್ನು ಪೂರೈಸುತ್ತಿಲ್ಲ. ಇದು ನಿರುದ್ಯೋಗ ಮತ್ತು ಕಡಿಮೆ ಉದ್ಯೋಗಕ್ಕೆ ಕಾರಣವಾಗುತ್ತಿದೆ. ಇ. ವ್ಯವಸ್ಥಿತ ಸಮಸ್ಯೆಗಳು. 1. ಕಠಿಣ ಅಧಿಕಾರಶಾಹಿ. ನಿಧಾನ ನಿರ್ಧಾರ ಮತ್ತು ನಮ್ಯತೆಯ ಕೊರತೆ ನಾವೀನ್ಯತೆ ಮತ್ತು ಸುಧಾರಣೆಗೆ ಅಡ್ಡಿಯಾಗುತ್ತಿವೆ. 2. ಭ್ರಷ್ಟಾಚಾರ. ಇದು ಸಂಪನ್ಮೂಲ ಹಂಚಿಕೆ ಮತ್ತು ಶೈಕ್ಷಣಿಕ ಅವಕಾಶಗಳ ಮೇಲೆ ಪ್ರಭಾವ ಬೀರುತ್ತಿದೆ.
ಇದು ಕೇವಲ ಕೆಲವು ಪ್ರಮುಖ ಸಮಸ್ಯೆಗಳಾಗಿವೆ. ಈ ಸಮಸ್ಯೆಗಳನ್ನು ಪರಿಹರಿಸುವುದು ಗುಣಮಟ್ಟದ ಶಿಕ್ಷಣಕ್ಕೆ ಸಮಾನ ಪ್ರವೇಶವನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಜಾಗತೀಕರಣಗೊಂಡ ಜಗತ್ತಿಗೆ ಭಾರತದ ಭವಿಷ್ಯದ ಉದ್ಯೋಗಿಗಳನ್ನು ಸಿದ್ಧಪಡಿಸಲು ನಿರ್ಣಾಯಕವಾಗಿದೆ. ಈ ಸಮಸ್ಯೆಗಳ ಹೊರತಾಗಿಯೂ ನಿಮಗೆ ಬೇರೆ ಸಮಸ್ಯೆ ಕಂಡುಬಂದರೆ ಕಾಮೆಂಟ್ನಲ್ಲಿ ತಿಳಿಸಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.